ನಮಸ್ಕಾರ, ನಾನು ಸಪ್ನಾ. ಕಳೆದ 10 ತಿಂಗಳ ಹಿಂದೆ ಮಾಜಿ ಮುಖ್ಯಮಂತ್ರಿ ಬಿ.ಎಸ್. Yediyurappa ಅವರ ವಿರುದ್ಧ ಪೋಕ್ಸೊ ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣ ದಾಖಲಾಗಿ 10 ತಿಂಗಳೇ ಗತಿಸಿದಾವೆ. ಆದರೆ ಇನ್ನೂ ಕೂಡ ಈ ಪ್ರಕರಣದ ತನಿಖೆ ತ್ವರಿತವಾಗಿ ನಡೀತಾ ಇಲ್ಲ. ಸಂತ್ರಸ್ತೆಗೆ ನ್ಯಾಯನೂ ಕೂಡ ಸಿಗ್ತಾ ಇಲ್ಲ. ಸದ್ಯ BSY ಪ್ರಕರಣ ಮತ್ತೆ ಮುನ್ನೆಲೆಗೆ ಬಂದಿದೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ಇನ್ನು ನಮ್ಮ eedina YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ಟಾಪಿಕ್ಕಿಗೆ ಬರೋಣ. ಮಾಜಿ ಮುಖ್ಯಮಂತ್ರಿ ಬಿ.ಎಸ್. Yediyurappa ವಿರುದ್ಧದ ಪೋಕ್ಸೊ ಪ್ರಕರಣ ದಾಖಲಾಗಿ 10 ತಿಂಗಳು ಕಳೆದ್ರೂ ಕೂಡ ಪ್ರಕರಣದ ತನಿಖೆ ನಿಧಾನಗತಿಯಲ್ಲಿದೆ. ನ್ಯಾಯ ಸಿಗದೆ ನಿತ್ಯ ನರಕ ಯಾತನೆಯನ್ನ ಪಡುವಂತಾಗಿದೆ ಅಂತ ಸಂತ್ರಸ್ತೆಯ ಕುಟುಂಬಸ್ಥರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೇನೆ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಇದೆಲ್ಲದರ ನಡುವೆ ತಮ್ಮ ವಿರುದ್ಧದ ದಾಖಲಾಗಿರೋ ಪೋಕ್ಸೊ ಪ್ರಕರಣ ರದ್ದುಪಡಿಸುವಂತೆ ಕೋರಿ Yediyurappa ಅವರು ಹೈಕೋರ್ಟ್ನಲ್ಲಿ ಅರ್ಜಿನ ಸಲ್ಲಿಸಿದ್ದಾರೆ. ಅರ್ಜಿಯ ವಿಚಾರಣೆ ನಡೆಸಿರೋ ಹೈಕೋರ್ಟ್ನ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದ ಪೀಠ ಅರ್ಜಿಯ ವಿಚಾರಣೆಯನ್ನ ಜನವರಿ 10ಕ್ಕೆ ಮುಂದೂಡಿದೆ. ತಮ್ಮ ಮಗಳ ಮೇಲೆ ನಡೆದಿದ್ದ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ನ್ಯಾಯವನ್ನ ಪಡೆಯೋದಕ್ಕೆ ಸಹಾಯವನ್ನ ಕೇಳೋದಕ್ಕೆ ಹೋಗಿದಾಗ ತಮ್ಮ ಮಗಳಿಗೆ Yediyurappa ಅವರು ಲೈಂಗಿಕ ಕಿರುಕುಳವನ್ನ ನೀಡಿದ್ದಾರೆ. ಬಾಲಕಿಯ ಖಾಸಗಿ ಅಂಗವನ್ನ ಸ್ಪರ್ಶ ಮಾಡಿ ದೌರ್ಜನ್ಯವನ್ನ ಎಸಗಿದ್ದಾರೆ ಅಂತ ಸಂತ್ರಸ್ತೆಯ ತಾಯಿ ಆರೋಪ ಮಾಡಿದ್ರು. ಅವರ ದೂರಿನ ಆಧಾರದ ಮೇಲೆ 2024ರ ಮಾರ್ಚ್ 15ರಂದು ಬೆಂಗಳೂರಿನ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಪೋಕ್ಸೊ ಪ್ರಕರಣ ದಾಖಲಾಗಿತ್ತು. ಕಳೆದ ಹಲವು ತಿಂಗಳುಗಳಿಂದ ನ್ಯಾಯಕ್ಕಾಗಿ ಎದುರು ನೋಡ್ತಾ ಇರೋ ಸಂತ್ರಸ್ತ ಬಾಲಕಿಯ ಕುಟುಂಬ ತಮಗೆ ನಿತ್ಯನೂ ಕೂಡ ನರಕ ಯಾತನೆ ಆಗಿದೆ ಅಂತ ಅಳಲನ್ನು ತೋಡ್ಕೊಂಡಿದೆ. ಪ್ರಕರಣ ದಾಖಲಾದ ಬಳಿಕ ತಾವು ಅನುಭವಿಸ್ತಾ ಇರೋ ಸಂಕಷ್ಟಗಳು ಮತ್ತು Yediyurappa ವಿರುದ್ಧ ಹಲವಾರು ಆರೋಪಗಳನ್ನ ಮಾಡಿ ಸಂತ್ರಸ್ತೆಯ ಸಹೋದರ ವಿಡಿಯೋವೊಂದನ್ನು ಹಂಚಿಕೊಂಡಿದ್ದಾರೆ.
ತುಂಬಾ ದುಃಖಿನಿಂದ ಈ ವಿಡಿಯೋ ಮಾಡ್ತಾ ಇರೋದು. BSY ನಮ್ಮ ತಂಗಿ ಮೇಲೆ ಮಾಡಿರೋ ದೌರ್ಜನ್ಯದಿಂದ ನನ್ನ ಫ್ಯಾಮಿಲಿ ತುಂಬಾ ಸಫರ್ ಆಗ್ತಾ ಇದೆ. ಆ ಶಾಕ್ನಿಂದ ಆಚೆ ಬರೋಕ್ಕೆ ಆಗ್ತಾ ಇಲ್ಲ ಇವತ್ತವರೆಗೂ. 10 ವರ್ಷದಿಂದ ಸಫರ್ ಮಾಡ್ತಾ ಇದೀವಿ. ನಾನು, ನಮ್ಮ ತಂಗಿ, ನಮ್ಮಮ್ಮನೂ ತೀರೋದ್ರು ಇದೇ ಕಾರಣದಿಂದ. ಫೈಟ್ ಮಾಡಿ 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 ಕ್ಯಾನ್ಸರಿಂದ ಫೈಟ್ ಮಾಡಿ ಆಚೆ ಬಂದು ಇದನ್ನು ಡೇ ಅಂಡ್ ನೈಟ್ ಜಸ್ಟಿಸ್ ಫೈಟ್ ಮಾಡ್ತಾ ಮಾಡ್ತಾ ತೀರೋದ್ರು ನಮ್ಮ ತಾಯಿ. ತೀರೋದಾದ್ಮೇಲೂ ಎಷ್ಟು ಜನ ಈಗ್ಲೂ ನಮ್ಮಮ್ಮ ಸುಳ್ಳು ಕಂಪ್ಲೇಂಟ್ ಹಾಕ್ತಾರೆ, 56 ಕಂಪ್ಲೇಂಟ್ ಎಲ್ಲ ಸುಳ್ಳು ಅಂತ ಹೇಳ್ತಾರಲ್ಲ, ಅವ್ರಿಗೆಲ್ಲರಿಗೂ ಹೇಳೋದು ಇದು ಒಂದೇನೆ, 56 ಕೇಸ್ಗಳಲ್ಲ ಅದು, 6 ಕೇಸ್ಗಳು.
50 ಪೆಟಿಷನ್ಗಳು. ಈ ಪೆಟಿಷನ್ಗೂ ಯಾಕೆ ಆಗ್ತಾ ಇದ್ವಿ?
ಸಂತ್ರಸ್ತೆಯ ಸಹೋದರ ಹಂಚಿಕೊಂಡಿರೋ ವಿಡಿಯೋದಲ್ಲಿ ಅತೀವ ದುಃಖದಿಂದ ನಾನು ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ನನ್ನ ಪುಟ್ಟ ತಂಗಿ ಮೇಲಾದ ದೌರ್ಜನ್ಯದಿಂದಾಗಿ ನನ್ನ ಕುಟುಂಬ ಚೇತರಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದಕ್ಕೆಲ್ಲ ಮಾಜಿ ಸಿಎಂ ಬಿ.ಎಸ್. Yediyurappa ಅವರೇ ಕಾರಣ. ನಿಜಕ್ಕೂ Yediyurappa ರೀತಿಯ ಜನರು ಇಂತಹ ಕೃತ್ಯ ಎಸಗ್ತಾರೆ ಅಂತ ಊಹಿಸೋದು ಕೂಡ ಅಸಾಧ್ಯ. ಅದು ಕೂಡ ಅವರ ಮೊಮ್ಮಕ್ಕಳಿಗಿಂತಲೂ ಚಿಕ್ಕವಳಾದ ನನ್ನ ಪುಟ್ಟ ತಂಗಿ ಮೇಲೆ ಇಂತಹ ಕೃತ್ಯನ ಎಸಗಿದ್ದಾರೆ. ನನಗೆ ಮತ್ತು ನನ್ನ ಪುಟ್ಟ ತಂಗಿಗೆ ಇದು ನಿಜಕ್ಕೂ ಆಘಾತ ಆಗಿದೆ ಅಂತ ಸಂತ್ರಸ್ತೆಯ ಸಹೋದರ ಹೇಳ್ಕೊಂಡಿದ್ದಾರೆ. ತನ್ನ ಮೇಲಾದ ದೌರ್ಜನ್ಯದಿಂದಾಗಿ ನನ್ನ ತಂಗಿ ನಿತ್ಯವೂ ಕೂಡ ನರಕ ಯಾತನೆಯನ್ನು ಅನುಭವಿಸ್ತಾ ಇದ್ದಾಳೆ. ಅಂದು ನಡೆದ ಆ ಕೆಟ್ಟ ಘಟನೆಗಳು ಆಕೆಯನ್ನ ಕಾಡ್ತಾ ಇದೆ. ನನ್ನ ತಂಗಿಯ ಮೇಲಾದ ದೌರ್ಜನ್ಯದ ವಿರುದ್ಧದ ಹೋರಾಟವನ್ನ ನಡೆಸ್ತಾ ಇದ್ದ ನಮ್ಮ ತಾಯಿ ಕೂಡ ಸಾವನ್ನಪ್ಪಿದ್ದಾರೆ. ಅವರ ಸಾವು ನಮ್ಮನ್ನ ಮತ್ತಷ್ಟು ಆಘಾತಕ್ಕೆ ಈಡು ಮಾಡಿದೆ ಅಂತ ಹೇಳಿದ್ದಾರೆ. ನಮ್ಮ ತಾಯಿ ಸುಮಾರು 10 ವರ್ಷಗಳ ಹಿಂದೆ ಮೊದಲ ಪೋಕ್ಸೊ ಪ್ರಕರಣವನ್ನ ದಾಖಲು ಮಾಡಿದಾಗಿಂದನೂ ಕೂಡ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ನಮ್ಮ ತಾಯಿಯೇ ನಮಗೆ ಧೈರ್ಯವಾಗಿದ್ರು. ಆದ್ರೆ ಅವರಿಲ್ಲ, ನಾವು ಕಷ್ಟ ಪಡ್ತಾ ಇದ್ದೇವೆ. ನಮ್ಮ ಭಾವನೆ, ಆಕ್ರೋಶ ಎಲ್ಲವನ್ನ ನಮ್ಮೊಳಗೆ ಇಟ್ಕೊಂಡು ಒದ್ದಾಡ್ತಿದ್ದೀವಿ ಅಂತ ಅಳುಲನ್ನ ತೋಡ್ಕೊಂಡಿದ್ದಾರೆ. ನ್ಯಾಯಕ್ಕಾಗಿ ನಮ್ಮ ತಾಯಿ ಹಲವು ರಾಜಕೀಯ ನಾಯಕರು ಹಾಗೂ ಅಧಿಕಾರಿಗಳನ್ನ ಭೇಟಿ ಮಾಡಿದ್ರು, ಮನವಿನ ಸಲ್ಲಿಸಿದ್ರು. ಆದ್ರೆ ಯಾರಿಂದಲೂ ಕೂಡ ನ್ಯಾಯ ದೊರಕಲಿಲ್ಲ. ಆಕೆಯ ವಿರುದ್ಧನೇ ಸುಳ್ಳು ಆರೋಪಗಳು ದಾಖಲಾದವು. Yediyurappa ಅವರನ್ನ ರಕ್ಷಣೆ ಮಾಡೋದಕ್ಕೆ ನಮ್ಮ ತಾಯಿಯ ವಿರುದ್ಧ ಸುಳ್ಳು ಆರೋಪಗಳನ್ನ ಮಾಡಲಾಗಿದೆ, ಸುಳ್ಳು ಪ್ರಕರಣಗಳನ್ನ ದಾಖಲು ಮಾಡಲಾಗಿದೆ ಅಂತ ಆರೋಪ ಮಾಡಿದ್ದಾರೆ. ಇನ್ನು ನ್ಯಾಯವನ್ನ ಕೇಳಕ್ಕೆ ಹೋದ ನಮ್ಮ ತಾಯಿಯ ಮೇಲೆ ಹಿರಿಯ ಪೊಲೀಸ್ ಅಧಿಕಾರಿ ಹಲ್ಲೆಯನ್ನ ನಡೆಸೋದಕ್ಕೆ ಯತ್ನಿಸಿದ್ರು. ಇಂತಹ ಕೃತ್ಯಗಳನ್ನ ನ್ಯಾಯಾಲಯ ಗಂಭೀರವಾಗಿ ಪರಿಗಣಿಸಬೇಕು. Yediyurappa ಮೇಲಿನ ಪ್ರಕರಣವನ್ನ ವಾಪಸ್ ಪಡೆಯೋದಕ್ಕೆ ಬೆದರಿಕೆಗಳು ಬರ್ತಾ ಇದ್ದಾವೆ. ನಮ್ಮ ಕುಟುಂಬ ನಡೆಸೋದೇ ದೊಡ್ಡ ಸವಾಲಾಗಿದೆ ಅಂತ ಹೇಳಿದ್ದಾರೆ. ನನ್ನ ತಂಗಿ ಜರ್ಜರಿತಳಾಗಿದ್ದಾಳೆ, ಶಾಲೆಗೆ ಹೋಗೋದನ್ನು ಕೂಡ ನಿಲ್ಲಿಸಿದ್ದಾಳೆ, ಹೊರ ಹೋಗೋದಕ್ಕೆ ಭಯ ಆಗುತ್ತೆ ಅಂತ ಹೇಳ್ತಾ ಇದ್ದಾಳೆ. ನನ್ನ ತಂಗಿಗಾದ ಅನ್ಯಾಯ ಬೇರೆ ಯಾರಿಗೂ ಕೂಡ ಆಗಬಾರ್ದು, ಅಪರಾಧಿಗೆ ಶಿಕ್ಷೆ ಆಗಬೇಕು, ಪ್ರಕರಣ ರದ್ದಾಗದಂತೆ ನೋಡ್ಕೊಳ್ಬೇಕು, ನಮಗೆ ನ್ಯಾಯವನ್ನ ಕೊಡಿಸಿ ನ್ಯಾಯಕ್ಕಾಗಿ ವಾದ ಮಂಡಿಸೋದಕ್ಕೆ ಒಳ್ಳೆಯ ವಕೀಲರನ್ನ ನೇಮಿಸ್ಕೊಡಿ ಅಂತ ನಾನು Congress ಸರ್ಕಾರ ಮತ್ತು ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಮನವಿಯನ್ನ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.